ನೀವು ಸೌದಿಯಲ್ಲಿದ್ದರೆ, ಅದರಲ್ಲೂ ಇಂಜಿನಿಯರ್ ಕ್ಷೇತ್ರದಲ್ಲಿ ದುಡಿತಾ ಇದ್ದರೆ ಈ ಸುದ್ದಿಯನ್ನ ನೀವು ಕೇಳಲೇಬೇಕು. ಸೌದಿಯಲ್ಲಿ ಇಂಜಿನಿಯರ್ ಕ್ಷೇತ್ರದಲ್ಲಿ ದುಡಿಯುತ್ತಿರುವವರ ವೇತನವನ್ನ ಭಾರೀ ಪ್ರಮಾಣದಲ್ಲಿ ಹೆಚ್ಚಳಗೊಳಿಸಲು ಮತ್ತು ವೇತನವನ್ನ ಪರಿಷ್ಕರಣೆಗೊಳಿಸಲು ಸೌದಿ ಆಡಳಿತ ನಿರ್ಧರಿಸಿದೆ. ಮುಖ್ಯವಾಗಿ ಸೌದಿ ಸರ್ಕಾರಿ ಕ್ಷೇತ್ರದ ಇಂಜಿನಿಯರಿಂಗ್ ಪ್ರೊಫೆಷನಲ್ಗಳಿಗೆ ಈ ಹೊಸ ವೇತನ ಪರಿಷ್ಕರಣೆ ಅನ್ವಯವಾಗಲಿದೆ. ಈ ಕುರಿತಂತೆ ಸೌದಿ ಮಾನವ ಸಂಪನ್ಮೂಲ ಇಲಾಖೆ ನಿರ್ಧಾರ ಪ್ರಕಟಿಸಿದೆ. ಡಿಸೆಂಬರ್ ಮೂವತ್ತೊಂದರಿಂದ ಈ ಹೊಸ ವೇತನ ನೀತಿ ಜಾರಿಗೆ ಬರಲಿದೆ ಎಂದು ಹೇಳಲಾಗಿದೆ. ಆದ್ದರಿಂದ ಸೌದಿ ಸರ್ಕಾರಿ ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ ಪ್ರೊಫೆಷನಲ್ ಆಗಿ ಯಾರು ದುಡಿಯುತ್ತಿದ್ದಾರೋ ಅವರ ಪಾಲಿಗೆ ಡಿಸೆಂಬರ್ ಮೂವತ್ತೊಂದು ನಿರ್ಣಾಯಕ ದಿನವಾಗಲಿದೆ. ಸೌದಿ ಸ್ಟ್ಯಾಂಡರ್ಡ್ ಕ್ಲಾಸಿಫಿಕೇಶನ್ ಆಫ್ ಆಕ್ಯುಪೇಷನ್ಸ್ನ ಮಾನ್ಯತೆಯೊಂದಿಗೆ ಇಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸ ಮಾಡುವವರಿಗೆ ಈ ಹೊಸ ವೇತನ ಪರಿಷ್ಕರಣೆ ಅನ್ವಯವಾಗಲಿದೆ. ಸೌದಿಯಿಂದ ಅಥವಾ ವಿದೇಶದಿಂದ ಇಂಜಿನಿಯರಿಂಗ್ ಪದವಿ ಪಡೆದವರಿಗೆ ಮತ್ತು ಈಗಾಗಲೇ ಸೌದಿಯ ಸರ್ಕಾರಿ ಕ್ಷೇತ್ರದಲ್ಲಿ ಇಂಜಿನಿಯರ್ ಆಗಿ ದುಡಿಯುತ್ತಿರುವವರಿಗೆ ಈ ಹೊಸ ವೇತನ ನೀತಿಯಂತೆ ಡಿಸೆಂಬರ್ ಮೂವತ್ತೊಂದರ ಬಳಿಕ ವೇತನ ಸಿಗಲಿದೆ ಎಂದು ಅಂದಾಜಿಸಲಾಗಿದೆ. ಈ ಹೊಸ ನಿಯಮದ ಪ್ರಕಾರ ಇಂಜಿನಿಯರ್, ಸಹಾಯಕ engineer, professional engineer, consulting engineer ಹೀಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾದ ಪ್ರೊಫೆಷನಲ್ ವಿಭಾಗದ ಇಂಜಿನಿಯರ್ಗಳು ಈ ಹೊಸ ವೇತನ ನೀತಿಯ ವ್ಯಾಪ್ತಿಗೆ ಒಳಪಡಲಿದ್ದಾರೆ ಅಥವಾ ಇವರು ಒಳಪಡುವ ಸಾಧ್ಯತೆ ಹೆಚ್ಚು. ಇಂಜಿನಿಯರಿಂಗ್ ಪ್ರೊಫೆಷನ್ ಪ್ರಾಕ್ಟೀಸ್ ನಿಯಮದಂತೆ ಈ ಉದ್ಯೋಗ ಕ್ಷೇತ್ರವನ್ನು ನಿಯಂತ್ರಿಸಲಾಗುವುದು ಎಂದು ಸೌದಿ ಆಡಳಿತ ತಿಳಿಸಿದೆ. ಅಲ್ಲದೆ Saudi Council of Engineers professional accreditation ಇರಬೇಕಾದದ್ದು ಕಡ್ಡಾಯ. ವಿಷನ್ ಟ್ವೆಂಟಿ ತರ್ಟಿ ಗುರಿಯೊಂದಿಗೆ ಸೌದಿ ಆಡಳಿತ ಯೋಜನೆ ರೂಪಿಸುತ್ತಿದ್ದು, ಇದರ ಆಧಾರದಲ್ಲಿಯೇ ಇಂಜಿನಿಯರ್ ಕ್ಷೇತ್ರದ ವೇತನದಲ್ಲಿ ಭಾರೀ ಬದಲಾವಣೆ ಮಾಡಲು ಚಿಂತಿಸಲಾಗಿದೆ ಎಂದು ತಿಳಿದುಬಂದಿದೆ. ಈ ಹಿನ್ನೆಲೆಯಲ್ಲಿ ಸೌದಿ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡ್ತಾ ಇರುವ ಇಂಜಿನಿಯರ್ಗಳು ಡಿಸೆಂಬರ್ ಮೂವತ್ತೊಂದರ ಬಳಿಕ ಹೊಸ ವೇತನ ಕ್ರಮದಂತೆ ವೇತನ ಪಡೆಯಲಿದ್ದಾರೆ ಮತ್ತು ಅವರ ವೇತನದಲ್ಲಿ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಲಿದೆ ಎಂದು ಅಂದಾಜಿಸಲಾಗಿದೆ.